Hi friends, welcome back to Maitri's Cooking and Creations. ನಾನೀಗಾಗಲೇ ಅಡಿಕೆ ಸೀಸನ್ನಿನ ಕೆಲವೊಂದು ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ತೋಟದ ವಿಡಿಯೋ ಎಲ್ಲ. ಅದನ್ನೆಲ್ಲವನ್ನು ನೀವು ನೋಡಿ ತುಂಬ ಖುಷಿಯಾಯಿತು ಅಂತ ಕೂಡ ಹೇಳಿದ್ದೀರಾ. ಇವತ್ತು ಕೂಡ ನಾನು ತೋಟದಲ್ಲಿ ಅಡಿಕೆ ಸೀಸನ್ ಆದ ನಂತರ ನೆಕ್ಸ್ಟ್ ಯಾವ ಕೆಲಸ ಸ್ಟಾರ್ಟ್ ಆಗುತ್ತೆ ಅನ್ನೋದರ ಬಗ್ಗೆ ಹೇಳ್ತಾ ಇದ್ದೀನಿ. ಅಡಿಕೆ ತೆಗೆದ ನಂತರ ಇಲ್ಲಿ ಗೊಬ್ಬರ ಹಾಕುವ ಕೆಲಸ ಸ್ಟಾರ್ಟ್ ಆಗುತ್ತೆ. ಗೊಬ್ಬರ ಹಾಕಬೇಕಿದ್ರೆ ಕೆಲವೊಬ್ಬರು ಡೈರೆಕ್ಟ್ ಹಾಗೆ ಗೊಬ್ಬರ ಹಾಕ್ತಾರೆ, ಕೆಲವೊಬ್ಬರು ರಿಂಗ್ ಮಾಡಿ ಹಾಕ್ತಾರೆ. ರಿಂಗ್ ಮಾಡಿ ಅಂತಂದರೆ ಅದು ಬೇರಿಗೆಲ್ಲ ಚೆನ್ನಾಗಿ ಗಾಳಿ ಆಡುತ್ತೆ ಅಂತ ಆ ಕಾರಣಕ್ಕೆ ಕೂಡ ಈ ತರಹ ರಿಂಗ್ ಮಾಡಿ ಆ ಮಣ್ಣಿನ ಒಳಗೆ ಗೊಬ್ಬರವನ್ನು ಹಾಕಿ ಮತ್ತೆ ಮೇಲಿನಿಂದ ಮಣ್ಣು ಹಾಕುವಂತಹ ಪದ್ಧತಿ ಕೂಡ ಇರುತ್ತೆ. ಇವಾಗ ನಾನಿಲ್ಲಿ ರಿಂಗ್ ಮಾಡಿಸೋದಕ್ಕೆ ಅಂತ ಅಲ್ಲಿ ಮಣ್ಣನ್ನೆಲ್ಲ ಅಗಿಸ್ತಾ ಇದ್ದೀನಿ. ಅದರ ನಂತರ ಇವಾಗ ಈ ಗೊಬ್ಬರವನ್ನು, ಸಗಣಿ ಗೊಬ್ಬರ, ಇದು ಸಗಣಿ ಗೊಬ್ಬರವನ್ನು ಮರಕ್ಕೆ ಹಾಕ್ತಾರೆ. ಕೆಲವೊಬ್ಬರು ಒಂದೇ ಸಲ ಹಾಕ್ತಾರೆ, ಕೆಲವೊಬ್ಬರು ಎರಡು ಸಲ ಹಾಕ್ತಾರೆ. ಅವರವರ ಎಷ್ಟೆಷ್ಟು ಹಾಕ್ತಾರೋ ಆ ಅಳತೆಯಲ್ಲಿ ಅವರು ಗೊಬ್ಬರವನ್ನು ಹಾಕ್ತಾರೆ. ಈ ಸಗಣಿ ಗೊಬ್ಬರವನ್ನು ಹಾಕಿ ಮತ್ತು ಬೇರೆ ಸಾವಯವ ಗೊಬ್ಬರವನ್ನು ಕೂಡ ಹಾಕೋದ್ರಿಂದ ಅದಕ್ಕೋಸ್ಕರ ಒಂದೊಂದು ಬುಟ್ಟಿಯನ್ನು ಹಾಕಿದರೂ ಸಾಕಾಗತ್ತೆ ಅಂತ ಕೂಡ ಹೇಳ್ತಾರೆ. ಈ ಸಗಣಿ ಗೊಬ್ಬರ ಹಾಕಿದ ನಂತರ ಮತ್ತೆ ಮಣ್ಣನ್ನು ಮುಚ್ಚಬೇಕಾಗತ್ತೆ. ಯಾವ ರೀತಿಯ ರಿಂಗನ್ನು ಮಾಡಿ ಓಪನ್ ಮಾಡಿರ್ತಾರೋ ಅದನ್ನು ಮತ್ತೆ ಮುಚ್ಚಿ ಮೇಲಿನಿಂದ ಮಣ್ಣನ್ನು ಹಾಕೋದಿದ್ರೆ ಮಣ್ಣನ್ನು ಹಾಕ್ತಾರೆ. ಮಣ್ಣನ್ನು ಎಲ್ಲರೂ ಪ್ರತಿ ವರ್ಷವೂ ಹಾಕಲ್ಲ, ಆಲ್ಟರ್ನೇಟಿವ್ ಇಯರ್ಸ್ ಹಾಕ್ತಾರೆ. ಅಂದರೆ ಈ ವರ್ಷ ಹಾಕಿದರೆ ಮುಂದಿನ ವರ್ಷ ಹಾಕಲ್ಲ, ಅಥವಾ ಎರಡು ವರ್ಷಕ್ಕೊಮ್ಮೆ ಹಾಕ್ತಾರೆ, ಈ ಥರ ಎಲ್ಲ ಮಾಡ್ತಾರೆ. ಇವಾಗ ಗೊಬ್ಬರ ಹಾಕಿ ಆದ ಆದ ನಂತರ ನೋಡಿ ಇವಾಗ ಮಣ್ಣನ್ನು ಹಾಕುವಂಥ ಕೆಲಸ. ಮಣ್ಣನ್ನು ನಾವು ಜೆ ಸಿ ಬಿನಲ್ಲಿ ಮಣ್ಣನ್ನು ತೆಗೆಸಿ ಇಟ್ಕೊಂಡಿರ್ತೀವಿ. ನಂತರ ಆ ಮಣ್ಣನ್ನು ಬುಟ್ಟಿನಲ್ಲಿ ತುಂಬಿ ತೊಗೊಂಡೋಗಿ ಹಾಕುವಂತಹ ಕೆಲಸ ಸ್ಟಾರ್ಟ್ ಆಗುತ್ತೆ. ಈ ಮಣ್ಣನ್ನು ಕೂಡ ಅಷ್ಟೇ ಕೆಲವೊಬ್ಬರು ಬೇರೆ ಬೇರೆ ವಿಧಾನದಲ್ಲಿ ಹಾಕ್ತಾರೆ, ಕೆಲವೊಬ್ಬರು ತುಂಬ ಜಾಸ್ತಿ ಹಾಕ್ತಾರೆ, ಮಧ್ಯದಲ್ಲಿ ಕೂಡ ತುಂಬ ಜಾಸ್ತಿ ಹಾಕಿಟ್ಟಿರ್ತಾರೆ. ಈ ಕೆಲವೊಬ್ಬರು ನಾರ್ಮಲಾಗಿ ಹಾಕ್ತಾರೆ. ಎಲ್ಲೆಲ್ಲಿ ಸ್ವಲ್ಪ ಹೊಂಡಗಳೆಲ್ಲ ಇರುತ್ತೋ ಅಲ್ಲೆಲ್ಲ ಫಿಲ್ ಮಾಡಿ ತೋಟವನ್ನು ಲೆವೆಲ್ ಕೂಡ ಮಾಡ್ತೀವಿ. ಈ ತರಹ ಕೂಡ ಮಾಡ್ತಾರೆ, ಎಲ್ಲ ವಿಧಾನದಲ್ಲೂ ಹಾಕ್ತಾರೆ. ನಾನು ಈ ತರಹ ಹಾಕಿಸ್ತಾ ಇದ್ದೀನಿ. ಅಂದರೆ ಎಲ್ಲೆಲ್ಲಿ ಹೊಂಡ ಎಲ್ಲ ಇರುತ್ತಲ್ವ ಅದನ್ನೆಲ್ಲವನ್ನು ಫಿಲ್ ಮಾಡಿ ತೋಟವನ್ನು ಲೆವೆಲ್ ಮಾಡಿಸುವಂತಹ ವಿಧಾನ ಈ ತರಹ ಮಾಡಿ ಹಾಕ್ತಾ ಇರ್ತೀವಿ. ಅದನ್ನು ಕೂಡ ಗೊಬ್ಬರ ಕೆಳಗಡೆ ಇರುತ್ತೆ ಅಲ್ವಾ, ಮೇಲಿನಿಂದ ಮಣ್ಣನ್ನು ಮುಚ್ಚಿ ಅದರ ಮೇಲ್ಗಡೆ ಸೊಪ್ಪನ್ನೆಲ್ಲ ಮುಚ್ಚಿಬಿಟ್ರೆ ಮಳೆಗಾಲದಲ್ಲೂ ಕೂಡ ಗೊಬ್ಬರ ಎಲ್ಲ ತೊಳೆದು ಹೋಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಈ ಥರ ಕೆಲಸವನ್ನು ಮಾಡ್ತಾರೆ. ಅಡಿಕೆ ತೋಟ ಅಂತಂದರೆ ತುಂಬಾ ಕೆಲಸ ಇರುತ್ತೆ. ವರ್ಷ ಪೂರ್ತಿ ಕೆಲಸ ಮಾಡಿದ್ರೂ ಕೆಲಸ ಮುಗಿಯೋದಿಲ್ಲ, ಅಷ್ಟೊಂದು ಕೆಲಸ ಆಗುತ್ತೆ ಅಡಿಕೆ ಸೀಸನ್ನಲ್ಲಿ ಒಂದೇ ಅಲ್ಲ, ಬೇರೆ ಟೈಮ್ನಲ್ಲೂ ಕೂಡ ತೋಟದಲ್ಲಿ ತುಂಬಾ ಕೆಲಸ ಇರುತ್ತೆ. ಆದರೆ ಅಡಿಕೆ ಎಲ್ಲ ವರ್ಷಕ್ಕೆ ಬೆಳೆ ಒಂದೇ ಸಲ ಕೊಯ್ತಾರೆ ಬಿಟ್ಟರೆ ಉಳಿದ ಟೈಮ್ನಲ್ಲೆಲ್ಲ ಕೆಲಸವನ್ನು ಮಾಡಿಸ್ತಾ ಇರೋದಾಗತ್ತೆ. ನಿಮಗೆ ನನ್ನ ಈ ಮಲೆನಾಡಿನ ಈ ತೋಟಗಳ ಕೆಲಸಗಳೆಲ್ಲ ವಿಡಿಯೋ ಎಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನು ನಿಮ್ಮ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ ಇವಾಗ ಮಣ್ಣನ್ನು ಎಲ್ಲ ತೋಟಕ್ಕೂ ಹಾಕ್ತೀವಲ್ವ, ಈ ತರಹ ಆಗಿರುತ್ತೆ. ನೋಡಿ ಈ ತರಹ ಮಣ್ಣನ್ನು ಎಷ್ಟು ಚೆನ್ನಾಗಿ ಹಾಕ್ತಾರೆ ಅಂತ. ಎಲ್ಲರಿಗೂ ಬರುತ್ತೆ ಅದು, ಹೆಣ್ಮಕ್ಳಿಗೂ ಬರುತ್ತೆ, ಗಂಡು ಮಕ್ಳಿಗೂ ಬರುತ್ತೆ. ಎಲ್ಲರೂ ಸೇರಿ ಈ ಥರ ಮಣ್ಣನ್ನು ಹಾಕ್ತಾರೆ.
ನೋಡಿ, ಮಣ್ಣು ಹಾಕಿದ ನಂತರ ತೋಟ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ತೋಟ ಒಂಥರ ಅದು ಒಂದೇ ಲೆವೆಲಾಗಿ ಬರುತ್ತಲ್ವ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಅದರಲ್ಲೂ ನಾನು ಈ ವರ್ಷ ಆಲ್ರೆಡಿ ಹೇಳಿದ್ದೀನಿ, ಕಳೆಯನ್ನೆಲ್ಲ ಪೂರ್ತಿಯಾಗಿ ತೆಗೆದಿಲ್ಲ. ಯಾಕೆಂದರೆ ಬೇಗ ತೆಗೆದ್ರೆ, ಪೂರ್ತಿಯಾಗಿ ತೆಗೆದುಬಿಟ್ರೆ ಅದು ಮಣ್ಣೆಲ್ಲ ಬೇಗನೆ ಒಣಗುತ್ತೆ, ತೋಟ ಬೇಗ ಬರಡಾಗೋ ಥರ ಆಗುತ್ತೆ ಅಂತ. ಅದರಲ್ಲೂ ನೀರು ಮತ್ತು ಸ್ವಲ್ಪ ಕಡಿಮೆ ಆಗಿಬಿಟ್ರೆ ಬೇಸಿಗೆನಲ್ಲೆಲ್ಲ ಆವಾಗ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಮಣ್ಣನ್ನು ಹಾಕಿದ ನಂತರ ಸೊಪ್ಪನ್ನು ಹಾಕಬೇಕಾಗತ್ತೆ. ಸೊಪ್ಪನ್ನು ಕಡಿದು, ಸೊಪ್ಪಿನ ಮರವನ್ನು ಕಡಿಯೋ ಹೊತ್ತಿಗೂ ಅಷ್ಟೇ ಪೂರ್ತಿ ಮರವನ್ನು ಕಡಿಯಲ್ಲ, ಅದು ಮತ್ತು ಚಿಗುರೋದಕ್ಕೆ ಅಂತ ಒಂದೆರಡು ಟೊಂಗೆಯನ್ನು ಬಿಟ್ಟು ಆಮೇಲೆ ಆ ಮರವನ್ನು ಕಡಿತಾರೆ. ಆ ತರಹ ಮಾಡಿ ಸೊಪ್ಪನ್ನು ಕೂಡ ಹಾಕ್ತಾರೆ. ಸೊಪ್ಪಷ್ಟೇ ಅಲ್ಲ, ಸೊಪ್ಪಿನ ನಂತರ ಒಣಗಿರುವ ಎಲೆಗಳು, ನಾವೆಲ್ಲ ಇದಕ್ಕೆ ದೆರಕು ಅಂತ ಹೇಳ್ತೀವಿ, ಆ ದೆರಕನ್ನು ಕೂಡ ಹಾಕ್ತಾರೆ. ಸೊಪ್ಪು, ದೆರಕು ಈ ಥರ ಎಲ್ಲ ಹಾಕಿದರೆ ಅದು ತೋಟವನ್ನು ತಂಪಾಗಿಡುತ್ತೆ ಅಂತ. ಇವಾಗ ಈ ಹಸಿಯಾದ ಸೊಪ್ಪನ್ನು ಮುಚ್ಚಿದರೆ ಅದು ಗಿಡಗಳಿಗೆ ಬೇಕಾದಂತಹ ಒಳ್ಳೆಯ ಅಂಶಗಳನ್ನೆಲ್ಲ ಕೊಡುತ್ತೆ ಅಂತ ಕೂಡ ಹೇಳ್ತಾರೆ. ನೋಡಿ, ಈ ಥರ ಸೊಪ್ಪನ್ನು ಮರದ ಬುಡಕ್ಕೂ ಮುಚ್ಚುತ್ತಾರೆ, ಪೂರ್ತಿ ತೋಟಕ್ಕೂ ಮುಚ್ಚುತ್ತಾರೆ. ಈ ತರಹ ಬೇರೆ ಬೇರೆ ವಿಧಾನದಲ್ಲೂ ಕೂಡ ಮಾಡ್ತಾರೆ. ಅವರಿಗೆ ಕೆಲಸಗಾರರು ತುಂಬ ಸಿಕ್ಕಿದರೆ ಅವರು ಇಡೀ ತೋಟಕ್ಕೂ ಮುಚ್ಚುತ್ತಾರೆ. ಇಲ್ಲ ಅಂದರೆ ಮರಕ್ಕಾದ್ರೂ ಮುಚ್ಚಿದರೆ, ಇವಾಗ ಏನಾದರೂ ಮಧ್ಯದಲ್ಲೆಲ್ಲ ಮಳೆ ಬಂದಿರುತ್ತಲ್ವ, ಆವಾಗ ತೋಟ ತುಂಬ ದಿನಗಳ ಕಾಲ ತಂಪನ್ನು ಹೀರ್ಕೊಂಡಿರುತ್ತೆ. ಮತ್ತು ಬೇಸಿಗೆನಲ್ಲೂ ಕೂಡ ಅಷ್ಟೇ ಮರದ ಬುಡಕ್ಕೆ ನಾವು ಈ ಸೊಪ್ಪನ್ನು ಮುಚ್ಚಿದರೆ ಬಿಸಿಲಿನ ಬೇಗೆ ಮರಕ್ಕೆ ತಾಗಲ್ಲ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಈ ಸೊಪ್ಪನ್ನು ಮುಚ್ಚುತ್ತಾರೆ. ಈ ಮರದ ಬೇರು ಯಾವಾಗಲೂ ಮರದ ಬುಡದಲ್ಲಿ ಇರಲ್ಲ, ಸುತ್ತಲೂ ಹರಡ್ಕೊಂಡಿರತ್ತೆ ಅಲ್ವ. ಅದಕ್ಕೋಸ್ಕರ ಆ ಬೇರು ಎಲ್ಲೆಲ್ಲಿ ಹೋಗಿರುತ್ತೋ ಅಷ್ಟೇ ಜಾಗವನ್ನು ನಾವು ಚೆನ್ನಾಗಿ ಕವರ್ ಮಾಡಿದರೆ ಸೊಪ್ಪಿನಿಂದ, ಸೊಪ್ಪು ಅಷ್ಟೇ ಅಂತ ಅಂತ ಅಲ್ಲ, ಸೋಗೆ ಬಿದ್ದಿರುತ್ತಲ್ವ, ಅಡಿಕೆ ಮರದ ಸೋಗೆಯನ್ನು ಕೂಡ ಮುಚ್ಚುತ್ತೀವಿ, ಸೋಗೆಯನ್ನು ಮುಚ್ಚುತ್ತಾರೆ. ಬಾಳೆ ಗಿಡವನ್ನು ಮುಚ್ಚುತ್ತಾರೆ. ಅಂದರೆ ಬಾಳೆ ಗಿಡದ ಹಸಿಯಾದ ಬಾಳೆಗಳನ್ನು ಅಥವಾ ಸತ್ತಿರುವಂತಹ ಬಾಳೆ ಗಿಡಗಳನ್ನು ಕೂಡ ಕಟ್ ಮಾಡಿ ಹಾಕ್ತಾರೆ. ಬಾಳೆ ಗಿಡದಲ್ಲಿ ಹೇರಳವಾಗಿ ಪೊಟ್ಯಾಷಿಯಂ ಇರುತ್ತೆ. ಅದಕ್ಕೋಸ್ಕರ ಈ ಪೊಟ್ಯಾಷಿಯಮ್ಮು ಅಡಿಕೆ ಮರಕ್ಕೆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಬಾಳೆ ಗಿಡವನ್ನು ಕೂಡ ಕಟ್ ಮಾಡಿ ಮಾಡಿ ಹಾಕ್ತಾರೆ. ಮತ್ತು ಅದರಲ್ಲಿ ನೀರಿನ ಅಂಶ ಕೂಡ ಹೇರಳವಾಗಿರುತ್ತಲ್ವ ಬಾಳೆನಲ್ಲಿ, ಅದಕ್ಕೋಸ್ಕರ ಬಾಳೆಯನ್ನು ಹಾಕಿದರೆ ತೋಟ ಮತ್ತು ತಂಪಾಗಿರುತ್ತೆ ಅಂತ ಹೇಳ್ತಾರೆ. ಕೆಲವೊಬ್ಬರೆಲ್ಲ ಮಳೆಗಾಲದಲ್ಲಿ ಬಾಳೆ ಗಿಡವನ್ನು ಕಡಿದು ಹಾಕ್ತಾರೆ. ಅಂದರೆ ಯಾಕೆ ಹಾಕ್ತಾರೆ ಅಂದರೆ ಆ ಟೈಮ್ನಲ್ಲಿ ಅದು ತೋಟ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ, ಮತ್ತು ಜಾಸ್ತಿ ಕಳೆಗಳು ಬೆಳೆಯಲ್ಲ ಅಂತ. ಬಾಳೆ ಗಿಡವನ್ನು ಮುಚ್ಚಿಟ್ರೆ ಅದು ತುಂಬ ದಿನಗಳ ಕಾಲ ಹಸಿಯಾಗೇ ಇರುತ್ತಲ್ವ ಮಳೆಗಾಲದಲ್ಲಿ, ಆವಾಗ ಕಳೆಗಳು ಬೇಗ ಏಳಲ್ಲ ಅಂತ. ಬೇರೆ ಬೇರೆ ಅನಾವಶ್ಯಕ ಗಿಡಗಳೆಲ್ಲ ಹುಟ್ಕೊಂಡಿರುತ್ತಲ್ವ, ಅದು ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನುವಂತಹ ಕಾರಣದಿಂದ ಅದನ್ನು ಕೂಡ ಮಳೆಗಾಲದಲ್ಲೂ ಕೂಡ ಕೆಲವೊಬ್ಬರು ಮುಚ್ಚೋರಿದ್ದಾರೆ. ನಾವು ಮಳೆಗಾಲದಲ್ಲಿ ತೋಟಕ್ಕೆ ಹೋಗಿ ಕೆಲಸ ಮಾಡಿಸೋದಕ್ಕೇ ಆಗಲ್ಲ. ಅದಕ್ಕೋಸ್ಕರ ನಾನು ಎಲ್ಲ ಕೆಲಸವನ್ನು ಮೊದಲೇ ಮುಗಿಸ್ಕೊಂಡು ಬಂದುಬಿಡ್ತೀನಿ. ಈ ತರಹ ಬಾಳೆ ಗಿಡದ ಹೆಡೆಗಳನ್ನೆಲ್ಲವನ್ನು ಗಿಡಕ್ಕೆ ಮುಚ್ಚೋದು, ಮತ್ತು ಆ ಬಾಳೆ ಗಿಡ ಸತ್ತಿರುವಂಥ ಗಿಡಗಳನ್ನು ಕೂಡ ಕಡಿದು ಅದನ್ನು ಕೂಡ ಗಿಡಕ್ಕೆ ಮುಚ್ಚೋದು, ಈ ತರಹ ವಿಧಾನವನ್ನು ಕೂಡ ನಾವು ಅನುಸರಿಸ್ತೀವಿ.
ನನಗಂತೂ ತೋಟದಲ್ಲಿ ಈ ತರಹ ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡೋದು ಅಂತಂದರೆ ತುಂಬಾ ಖುಷಿ ಆಗುತ್ತೆ. ಆ ತೋಟದಲ್ಲಿ ಆ ತಂಪಾಗಿರುತ್ತಲ್ವ, ತಂಪಿನ ವಾತಾವರಣದಲ್ಲಿ ಈ ಥರ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ ತುಂಬ ಖುಷಿ ಆಗುತ್ತೆ. ನಿಮ್ಗೆ ಯಾರ್ಯಾರಿಗೆ ಈ ಥರ ಕೆಲಸಗಳೆಲ್ಲ ಇಷ್ಟ ಆಗುತ್ತೆ ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ನೋಡಿ, ಈ ತರಹ ನಾನು ಕೆಲವೊಂದು ಕಡೆ ಪೂರ್ತಿ ತೋಟಕ್ಕೆ ಹಾಕಿ ಹಾಕ್ಸಿದ್ದೀನಿ, ಮತ್ತು ಕೆಲವೊಂದು ಕಡೆ ಮರಕ್ಕಷ್ಟೇ ಮುಚ್ಚಿದ್ದೀನಿ. ಯಾಕೆಂದರೆ ಸೊಪ್ಪು ಜಾಸ್ತಿ ಸಿಗಬೇಕಲ್ವ, ಮತ್ತು ನಾವು ಹೋದವಾಗ ಕೆಲಸಗಾರರು ಬಂದಿರಬೇಕು, ಕೆಲಸ ಆಗಬೇಕು, ಇದು ಈ ಥರ ಎಲ್ಲ ಆಗುತ್ತೆ. ಈ ವಿಡಿಯೋವನ್ನು ಕೊನೆಯ ತನಕನೂ ನೋಡಿ, ಏನೇನು ಕೆಲಸ ಮಾಡಿಸಿದ್ದೀವಿ ಅಂತ ನಿಮಗೆ ಕೂಡ ಗೊತ್ತಾಗುತ್ತೆ ಫ್ರೆಂಡ್ಸ್.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.